Hi hello ನಮಸ್ಕಾರ, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಇವತ್ತಿನ ವಿಡಿಯೋ ಏನಂದರೆ ಮಾರ್ನಿಂಗ್ ಟು ಈವ್ನಿಂಗು ಯಾವ ರೀತಿ ಇರುತ್ತೆ ಕೆನಡಾದಲ್ಲಿ ನಮ್ಮ ಲೈಫ್ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಅದು ವಿಂಟರಲ್ಲಿ ಮೈನಸ್ ಸಿಕ್ಸ್ಟೀನ್ ಸೆವೆಂಟೀನ್ ಇದೆ. ಸೊ ತುಂಬ ಚಳಿ ಇದೆ. ಈ ಟೈಮಲ್ಲಿ ನಾವೆಲ್ಲ ಏನು ಮಾಡ್ತೀವಿ, ಹೇಗೆ ಟೈಮ್ ಪಾಸ್ ಮಾಡ್ತೀವಿ ಅಂತ ಎಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ಮಾರ್ನಿಂಗ್ ಜಿಶಿಗೆ ಸ್ಕೂಲ್ ಇದೆ. ಸೊ ಇಲ್ಲಿ ಎಷ್ಟೇ ಸ್ನೋ ಬಿದ್ದರೂ ಏನೇ ಮಾಡಿದ್ರು ಸ್ಕೂಲ್ಗೆ ಹೋಗಲೇಬೇಕು. ಸೊ ಅಮೇರಿಕಲ ಅಮೇರಿಕಾದಲ್ಲಾದ್ರೂ ಸ್ವಲ್ಪ ಸ್ನೋ ಜಾಸ್ತಿ ಬಿದ್ದರೆ ಸ್ಕೂಲ್ ರಜಾ ಕೊಡ್ತಾರೆ. ಬಟ್ ಇಲ್ಲಿ ಕೆನಡಾದಲ್ಲಿ ಆ ರೀತಿ ಎಲ್ಲ, ಎಷ್ಟೇ ಸ್ನೋ ಬಿದ್ದರೂ ಸ್ಕೂಲ್ ಇರುತ್ತೆ. ಸೊ ಅದಕ್ಕೆ ಏನು ಅವನು ಸ್ಕೂಲ್ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾರ್ನಿಂಗ್ ಬೇಗ ರೆಡಿ ಎದ್ದೊಳ್ಬಿಟ್ಟು ಅವ್ನ ಬಾಕ್ಸ್ಗೆಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಎದ್ದೊಳ್ದೆ. ಇನ್ನು ಹಿಂದ್ಗಡೆ ನೋಡಿದ್ರೆ ಫುಲ್ ಸೌಂಡ್ ಬರ್ತಾಯಿತ್ತು. ಏನು ಅಂತ ನೋಡಿದ್ರೆ ಸ್ನೋ ಕ್ಲೀನ್ ಮಾಡೋಕೆ ಬಂದಿತ್ತು. ಸ್ನೋ ಎಲ್ಲ ಕ್ಲೀನ್ ಮಾಡ್ತಾರೆ, ಈ ಥರ ಜೆ ಸಿ ಬಿ ಥರ ಇರುತ್ತೆ. ಸೊ ಅದು ಬಂದು ರೋಡೆಲ್ಲ ಸ್ನೋ ಕ್ಲೀನ್ ಮಾಡಿ ಹೋಗುತ್ತೆ, ಮೈನ್ ರೋಡ್ಸ್ ಎಲ್ಲನೂ, ಇಲ್ಲ ಅಪಾರ್ಟ್ಮೆಂಟ್ಸ್ ಮುಂದೆ ಎಲ್ಲನೂ. ಸೊ ಅವರು ಕ್ಲೀನ್ ಮಾಡಿ ಹೋಗ್ತಾಯಿದ್ರು. ಯಾಕಂದರೆ ಒನ್ ವೀಕಿಂದ ಕಂಟಿನ್ಯೂಸ್ ಆಗಿ ಸ್ನೋ ಬೀಳ್ತಾನೆ ಇದೆ, ನಾನ್ ಸ್ಟಾಪಾಗಿ ಬೀಳ್ತಾನೆ ಇದೆ. ಅದಕ್ಕೋಸ್ಕರ ಅವರು ಮಾರ್ನಿಂಗ್ ಎದ್ದಿದ ತಕ್ಷಣ ಎಲ್ಲರೂ ಎದ್ದೋಳೋ ಅಷ್ಟೊತ್ತಿಗೆ ಬಂದು ಕ್ಲೀನ್ ಮಾಡಿಬಿಟ್ಟು ಹೋಗ್ತಾರೆ. ಇನ್ನು ನಾನು ಇಲ್ಲಿ ಬಂದು ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ಆದರೆ ಅವನು ತಿಂದು ಹೋಗ್ತಾನೆ, ಬಾಕ್ಸ್ಗೂ ಅದೇ ಹಾಕ್ಕೊಡ್ತೀನಿ. ಸೊ ಅದಕ್ಕೋಸ್ಕರ ಆರಾಮಾಗಿರುತ್ತೆ, ಎರಡೆರಡು ಮಾಡೋ ಕೆಲಸ ಇರಲ್ಲ ಅಂತ ಹೇಳ್ಬಿಟ್ಟು ಇಡ್ಲಿ ಮಾಡಿಕೊಡ್ತಾಯಿದ್ದೀನಿ. ಇಲ್ಲಿ ನಾನು ಸಂಡೇ ಸ್ಯಾಟರ್ ಸ್ಯಾಟರ್ಡೆ ಸಂಡೇನೇ ನಾನು ರೆಡಿ ಮಾಡ್ಕೊಬಿಡ್ತೀನಿ. ಒನ್ ವೀಕಿಗೆ ಏನೇನು ಬೇಕು, ದೋಸೆಗೆ, ಪಡ್ಡುಗೆ, ಇಡ್ಲಿಗೆ ಎಲ್ಲ ಏನೇನು ಬೇಕು ಬ್ಯಾಟರೆಲ್ಲ ರೆಡಿ ಮಾಡ್ಕೊಬಿಡ್ತೀನಿ. ಸೊ ಅದಕ್ಕೋಸ್ಕರ ಇನ್ನು ಅವನು ಎದ್ದೋಳು ಅವನು ಎದ್ದೊಳೋದು ಜಿಶು ಬಂದು ಸೆವೆನ್ ಫಾರ್ಟಿ ಫೈವ್ಗೆ ಎದ್ದೊಳ್ತಾನೆ. ಸೊ ಅದಕ್ಕೋಸ್ಕರ ಅವನು ಎದ್ದೊಳು ಅಷ್ಟೊತ್ತಿಗೆಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇಡ್ಲಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಯಾವಾಗಲೂ ಚಟ್ನಿ ಅಂದರೆ ಅವ್ನಿಗೆ ಸ್ವಲ್ಪ ಕೊಕೊನಟ್ ಚಟ್ನಿನೇ ಇಷ್ಟ ಆಗೋದು, ಗ್ರೀನ್ ಕಲರ್ ಇರಬೇಕು ಅದು ಚಟ್ನಿ. ಸೊ ಅದಕ್ಕೆ ಯಾವಾಗಲೂ ಅದೇ ತಿಂತಾನಲ್ವ, ಈ ಸಲ ಸ್ವಲ್ಪ ವೆರೈಟಿಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಪೀನಟ್ಸ್ ಹಾಕ್ಬಿಟ್ಟು ಟೊಮೊಟೊ ಹಾಕಿ ಚಟ್ನಿ ಮಾಡ್ತಾಯಿದ್ದೀನಿ. ಪೀನಟ್ಸ್ ಚಟ್ನಿ, ಪೀನಟ್ ಚಟ್ನಿನೂ ಹೇಳೋಕ್ಕಾಗಲ್ಲ, ಇದು ಒಂಥರ ಟೊಮೊಟೊನೂ ಇರುತ್ತೆ, ಪೀನಟ್ಸ್ ಇರುತ್ತೆ. ಸೊ ಚೆನ್ನಾಗಿರುತ್ತೆ ಟೇಸ್ಟ್, ಬೇಗ ಆಗೋಗುತ್ತೆ, ಫೈವ್ ಮಿನಿಟ್ಸ್ಗೆಲ್ಲ ಆಗೋಗುತ್ತೆ. ಇದರಲ್ಲಿ ಏನಿರಲ್ಲ, ಒಂದು ಫಸ್ಟು ಪೀನಟ್ಸು ಸ್ವಲ್ಪ ಹುರ್ಕೊಂಡ್ಬಿಟ್ಟು ಆಮೇಲೆ ಅದೇ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿ, ಟೊಮೊಟೊ, ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡು ಅದನ್ನು ಸ್ವಲ್ಪ ಹುರ್ಕೊಂಡ್ಬಿಟ್ಟು ಇನ್ನು ಮಿಕ್ಸಿ ಜಾರ್ಗೆ ಸ್ವಲ್ಪ ಬೆಳ್ಳುಳ್ಳಿ, ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳೋದಷ್ಟೇ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಷ್ಟೇ. ಇದು ಇಡ್ಲಿಗೆ ಅಂತಲೇ ಅಲ್ಲ, ರೈಸ್ಗಾದರೂ ತುಂಬ ಚೆನ್ನಾಗಿರುತ್ತೆ, ಫೈವ್ ಮಿನಿಟ್ಸಲ್ಲಿ ಆಗೋಗುತ್ತೆ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇರಲ್ಲ. ಅದಕ್ಕೋಸ್ಕರ ಇದರೆಲ್ಲ ಇಡ್ಲಿಗಂತೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಅದಕ್ಕೆ ಇವತ್ತು ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಇದೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಎದ್ದೊಳಿದ್ದೆ ನಾನು ಸೆವೆನ್ ಫಿಫ್ಟೀನ್ ಸೆವೆನ್ ಟ್ವೆಂಟಿ ಆಗೋಯ್ತು ಎದ್ದೊಳೋ ಅಷ್ಟೊತ್ತಿಗೆ. ಹಾಗೆ ಇನ್ನು ಪೀನಟ್ ಚಟ್ನಿ ಅಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಇದೇ ರೆಡಿ ಮಾಡಿಬಿಟ್ಟೆ, ಫೈವ್ ಮಿನಿಟ್ಸ್ಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಜಿಶು ಬಂದು ಈ ಚಳಿಗೆ ಸ್ನಾನ ಎಲ್ಲ ಮಾಡೋದಕ್ಕೆ ತುಂಬ ಕಷ್ಟ, ಹೋಗೋದೇ ಇಲ್ಲ ಸ್ನಾನಕ್ಕೆ. ಸೊ ಅದಕ್ಕೋಸ್ಕರ ನೈಟ್ ಮಲಗುವಾಗೆ ನಾನು ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ತೀನಿ. ಸೊ ಎಲ್ಲ ನೈಟೇ ಮುಗಿಸ್ಬಿಟ್ಟು ಅವ್ನು ಮಲ್ಕೊತಾನೆ. ಮಾರ್ನಿಂಗ್ ಎದ್ದಿದ ತಕ್ಷಣ ಬ್ರಷ್ ಮಾಡಿಕೊಂಡು ಮುಖ ತೊಳ್ಕೊಂಡು ಬ್ರೇಕ್ಫಾಸ್ಟ್ ಮಾಡಿ ಮ ರೆಡಿಯಾಗಿ ಹೋಗೋದಷ್ಟೇ, ಆ ರೀತಿಯೇ ಇಟ್ಕೊತೀನಿ. ನೋಡ್ಬೋದು ಇಲ್ಲಿ ಮೈನಸ್ ಟ್ವೆಲ್ ಇದೆ, ಅದ್ರ ಫೀಲ್ ಲೈಕ್ಸ್ ಮೈನಸ್ ಸೆವೆಂಟೀನ್ ಇದೆ. ಇನ್ನು ನಾಳೆ ನಾಳಿದ್ದು ಇನ್ನೂ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಚಳಿ ಇರುತ್ತೆ ಇಲ್ಲಿ. ಇನ್ನು ನೋಡ್ಬೋದು ಔಟ್ಸೈಡು ಸ್ನೋ ಜಾಸ್ತಿ ಇರುತ್ತಲ್ಲ ನೋಡಿ, ಶೂಯಿಂದ ಸ್ನೋ ಎಲ್ಲ ಬಂದು ಯಾವ ರೀತಿ ಮನೆಯಲ್ಲಿ ಒಳಗಡೆ ಎಲ್ಲ ವೈಟ್ ವೈಟಾಗಿರುತ್ತೆ. ಸೊ ಅದಕ್ಕೋಸ್ಕರ ಆ ಬಾಕ್ಸ್ ಇಟ್ಟಿರ್ತೀನಿ, ಆ ಬಾಕ್ಸಲ್ಲೇ ಬಂದು ಇಡಬೇಕು ಅವನು, ಔಟ್ಸೈಡ್ ಇಡಬಾರ್ದು. ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಕಂಪ್ಲೇಂಟ್ ಕೊಡ್ತಾರೆ, ಅದಕ್ಕೆ ಔಟ್ಸೈಡ್ ಬಿಚ್ಚಿಬಿಟ್ಟು ಕೈಯಲ್ಲಿ ತಗೊಂಡು ಬಂದು ಅಲ್ಲಿ ಇಡಿ ಅಂತ ಹೇಳ್ತೀನಿ. ಯಾಕಂದರೆ ಅಲ್ಲಿ ಫುಲ್ ಎಲ್ಲ ಮನೆಯೆಲ್ಲ ವೈಟ್ ವೈಟ್ ಕಲರ್ ಆಗುತ್ತೆ. ಇನ್ನು ಅವ್ನ ಸ್ಕೂಲಲ್ಲೆಲ್ಲ ಸ್ನೋಲ್ಲೇ ಆಟ ಆಡ್ತಾರೆ, ಸೊ ಶೂ ಎಲ್ಲ ವೈಟಾಗಿ ಆಗೋಗಿರುತ್ತೆ. ಇನ್ನು ನಮಗೆ ಹಾಸ್ಪಿಟಲ್ ಅಪಾಯಿಂಟ್ಮೆಂಟ್ ಇದೆ ಲೆವೆನ್ ಓ ಕ್ಲಾಕ್ಗೆ. ಸೊ ಅಷ್ಟೊತ್ತಿಗೆ ಅಡುಗೆ ಮಾಡಿಬಿಟ್ಟು ಹೋದರೆ ಬಂದಮೇಲೆ ನಾವು ಡೈರೆಕ್ಟಾಗಿ ಒಂದೇ ಸಲ ಊಟ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಕೃತಿಕಾ ಎದ್ದೊಳಿರಲಿಲ್ಲ, ಸೊ ಅವಳು ಎದ್ದೊಳು ಅಷ್ಟೊತ್ತಿಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಅವಳು ಎದ್ದೊಳಿದ ಮೇಲೆ ತಿಂಡಿ ಮಾಡಿಸ್ಕೊಂಡು ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಪಡವಲಕಾಯಿ ಸಾರು ಮಾಡ್ತಾಯಿದ್ದೀನಿ. ಪಡವಲಕಾಯಿ ಸಿಕ್ಕಿತ್ತು, ಸೊ ಅದಕ್ಕೋಸ್ಕರ ತುಂಬ ದಿನ ಆಯಿತು ಅಂತ ಹೇಳ್ಬಿಟ್ಟು ಪಡವಲಕಾಯಿ ಸಾರು ಮಾಡ್ತಾಯಿದ್ದೀನಿ. ಇನ್ನು ಕೃತಿಕಾ ಎದ್ದೊಳಿದ ಮೇಲೆ ಅವಳಿಗೂ ಬ್ರೇಕ್ಫಾಸ್ಟ್ನು ತಿನ್ನಿಸ್ಕೊಂಡ್ಬಿಟ್ಟು ಇನ್ನು ನಾವು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ ಇಲ್ಲಿ. ಇನ್ನು ನಮ್ಮ ಕೃತಿಕಾ ಅಂತ ಔಟ್ಸೈಡ್ ಹೋಗ್ಬೇಕು ಅಂದರೆ ಫಸ್ಟ್ ಇರ್ತಾಳೆ. ಸೊ ಮನೆಯಲ್ಲೇ ಕೈ ಕಾಲು ಕಟ್ಟೋದು ಹಂಗಾಗೋಗಿರುತ್ತಲ್ಲ, ಸೊ ಔಟ್ಸೈಡ್ ಹೋಗೋಣ ಅಂದಿದ ತಕ್ಷಣ ಫುಲ್ ರೆಡಿ, ಬೇಗ ಬೇಗ ತಿಂತಾಳೆ. ಅವತ್ತು ಬ್ರೇಕ್ಫಾಸ್ಟ್ ಸಹ ಎಷ್ಟು ಬೇಗ ತಿಂತಾಳೆ. ಸೊ ಬೇಗ ಆಗೋಯ್ತು, ಆಚೆ ಹೋಗೋಣ ಅಂತ ಹೇಳಿದೆ, ಅದಕ್ಕೋಸ್ಕರ ಫಾಸ್ಟಾಗಿ ತಿಂದ್ಬಿಟ್ಲು. ಇನ್ನು ನಾವು ಟೆನ್ ತರ್ಟಿ ಆ ಟೈಮ್ಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ನಮಗೆ ಸಿಕ್ಕಿರೋ ಡಾಕ್ಟ್ರು ಫ್ಯಾಮಿಲಿ ಡಾಕ್ಟ್ರು ಬಂದು ಒಂದೊಂದು ಸಲ ಒಂದೊಂದು ಹಾಸ್ಪಿಟಲಲ್ಲಿ ಇರ್ತಾರೆ. ಸೊ ನಾವು ನೆಕ್ಸ್ಟ್ ಅಪಾಯಿಂಟ್ಮೆಂಟ್ಗೆ ಹೋಗ್ಬೇಕಾದ್ರೆ ಅವ್ರು ಮುಂಚೆನೇ ಕೊಟ್ಬಿಡ್ತಾರೆ, ನೆಕ್ಸ್ಟ್ ಅಪಾಯಿಂಟ್ಮೆಂಟ್ ಇಂಥ ಹಾಸ್ಪಿಟಲಲ್ಲಿ ಇರ್ತೀನಿ ಅಲ್ಲಿಗೆ ಬನ್ನಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾವು ಇವಾಗ ಹೋಗ್ತಾ ಇರೋ ಹಾಸ್ಪಿಟಲ್ಲು ಸ್ವಲ್ಪ ನಾವು ನೋಡಿಲ್ಲ ಯಾವತ್ತೂ, ಸ್ವಲ್ಪ ದೂರನೇ ಅನ್ನಿಸ್ತು ನಮಗೆ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಹೋಗೋಣ, ಎಲ್ಲಿದೋ ಏನೋ ಹುಡುಕ್ಬೇಕಲ್ವ, ಸೊ ಅದಕ್ಕೋಸ್ಕರ ಏನು ಹೋಗ್ತಾಯಿದ್ವಿ. ಅದು ನೋಡಿದ್ರೆ ಮೇಯ್ನ್ ರೋಡಲ್ಲೇ ಇದೆ, ಪಾರ್ಕಿಂಗ್ ಸಹ ಪಾ ಜಾಗ ಎಲ್ಲ ನಮ್ಗೆ ಗೊತ್ತಿಲ್ಲ. ಪಾರ್ಕಿಂಗು ಪ್ಲೇಸ್ ಐತೆ ಅಂತ ಹಾಸ್ಪಿಟಲ್ ಹಿಂದ್ಗಡೆ ಎಲ್ಲನೂ, ಬಟ್ ನಮಗೆ ಗೊತ್ತಿಲ್ಲ, ಫಸ್ಟ್ ಟೈಮಲ್ಲ ಹೋಗ್ತಾ ಇರೋದು. ಆಮೇಲೆ ಹಾಸ್ಪಿಟಲ್ಗೆ ಹೋದ್ಮೇಲೆ ಅಲ್ಲಿ ಕೇಳಿದ್ವಿ ಪಾರ್ಕಿಂಗ್ ಎಲ್ಲ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಅವಾಗ ಹೇಳಿದ್ರು ನೆಕ್ಸ್ಟ್ ಟೈಮ್ ಬಂದಾಗ ಬ್ಯಾಕ್ ಸೈಡ್ ಇಡಿ, ನೆಕ್ಸ್ಟ್ ಟೈಮು ಇನ್ನು ಇದೇ ಹಾಸ್ಪಿಟಲ್ಗೆ ಬರಬೇಕು ನೀವು ಅಂತ ಹೇಳಿದರು. ಸೊ ಇದು ಸ್ವಲ್ಪ ಪರವಾಗಿಲ್ಲ. ನಾವು ನಾವು ಹೋಗ್ತಾ ಇದ್ದಿದ್ದು ನಾರ್ಮಲ್ ಚಿಕ್ಕ ಕ್ಲಿನಿಕ್ ಥರ ಇತ್ತು. ಈ ಹಾಸ್ಪಿಟಲ್ ಸ್ವಲ್ಪ ದೊಡ್ಡದಾಗಿದೆ.
ನಮ್ಮ ಫ್ಯಾಮ್ಲಿ ಡಾಕ್ಟ್ರು ಅವರು ಒಬ್ಬ ಒಂದೊಂದು ಸಲ ಒಬ್ಬೊಬ್ಬ ಒಂದೊಂದು ಹತ್ರ ಇರ್ತಾರಲ್ಲ, ಸೊ ಅವ್ರು ಎಲ್ಲಿದ್ದರೆ ಅಲ್ಲಿಗೆ ಹೋಗಬೇಕು. ಇನ್ನು ಅಲ್ಲಿಗೆ ಹೋದ್ಮೇಲೆ ಎಲ್ಲ ಚೆಕಪ್ ಎಲ್ಲ ಮಾಡಿದ್ಮೇಲೆ ಆಮೇಲೆ ರೂಮ್ಗೆ ಬಿಡ್ತಾರೆ. ಡಾಕ್ಟ್ರ್ ಬಂದು ಮತ್ತೆ ನರ್ಸ್ ಬಂದು ಫಸ್ಟ್ ವೆಯ್ಟು ಹೈಟು ಎಲ್ಲ ಚೆಕ್ ಮಾಡಿಬಿಟ್ಟು ಹೋಗ್ತಾರೆ, ಬಿ ಪಿ ಎಲ್ಲನೂ. ಆಮೇಲೆ ರೂಮಲ್ಲಿ ಬಿಡ್ತಾರೆ, ಡಾಕ್ಟ್ರ್ ಬಂದು ಚೆಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ಡಾಕ್ಟ್ರ್ ಬರೋದು ರೂಮ್ ಬಿಟ್ಟ ಮೇಲೆ ಒಂದು ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸೇ ಆಗುತ್ತೆ ಡಾಕ್ಟ್ರ್ ಬರೋರು. ಅಷ್ಟೊತ್ತವರೆಗೂ ಈ ಮಕ್ಕಳು ಮೇಂಟೈನ್ ಮಾಡೋದಂದರೆ ತುಂಬ ಅಂದರೆ ತುಂಬ ಕಷ್ಟ. ಈ ಕೃತಿಕಾ ಅಂತ ಅದು ಕೀಳು ಇದು ಕೀಳು ಅಂತ ಮಾಡ್ತಾನೆ ಇರ್ತಾಳೆ. ಸೊ ಅವರಪ್ಪಗೆ ಏನಂದರೆ ಸೈಲೆಂಟಾಗಿರ್ಬೇಕು, ಏನು ಕೀಳಬಾರ್ದು, ತೀಟ ಮಾಡಬಾರ್ದು. ಬಟ್ ಅವ್ರ ಮಕ್ಕಳು ಕೇಳ್ತಾರೆ, ಕೇಳಲ್ಲ, ಎಲ್ಲ ಕೀಳ್ತಾ ಇರ್ತಾಳೆ. ನಾನು ಬಿಟ್ಬಿಟ್ಟೈತೆ, ಏನಾದರೂ ಮಾಡ್ಕೊ ಹೋಗು ಅಂತ ಹೇಳ್ಬಿಟ್ಟು ಅಲ್ಲಿ ಗ್ಲೌಸ್ ಎಲ್ಲ ತಗೊಂಡೋಗಿ ಎಷ್ಟೊಂದು ಗ್ಲೌಸ್ ಎಲ್ಲ ಟ್ರ್ಯಾಶ್ಗೆ ಆಗಿಬಿಟ್ಲು. ಇನ್ನೇನು ಮಾಡೋದು, ನನಗೆ ಕಂಟ್ರೋಲ್ ಮಾಡೋಕೆ ಆಗ್ತಾಯಿಲ್ಲ ಅಲ್ಲಿ ರೂಮ್ ಒಳಗಡೆ. ಔಟ್ಸೈಡ್ ಹೋಗೋಣ ಅಂತಾಳೆ, ಅಳ್ತಾಳೆ ಹೋಗೋಣ ಅಂತ ಹೇಳ್ಬಿಟ್ಟು. ಇನ್ನು ಡಾಕ್ಟ್ರು ಬಂದಮೇಲೆ ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸ್ಕೊಂಡ್ಬಿಟ್ಟು ಇನ್ನು ನಾವು ಮನೆಗೆ ಬಂದುಬಿಟ್ಟು ಊಟ ಮಾಡಿಬಿಟ್ಟು ಅಡುಗೆ ಮಾಡಿಬಿಟ್ಟು ಹೋಗಿದ್ದೆ ಅಲ್ವ. ಸೊ ಬಂದುಬಿಟ್ಟು ಊಟ ಮಾಡಿಬಿಟ್ಟು ಕೃತಿಕಾಗಿ ಮಲಗಿಸ್ಬಿಟ್ಟೆ. ಟೂ ಓ ಕ್ಲಾಕ್ ಆ ರೀತಿ ಆಯಿತು ನಾವು ಊಟ ಎಲ್ಲ ಆಗುವಷ್ಟೊತ್ತಿಗೆ. ಇನ್ನು ಕೃತಿಕಾಗಿ ಮಲಗಿಸ್ಬಿಟ್ಟು ಆಮೇಲೆ ನಾನು ಫ್ರೆಶ್ ಆಗಿ ಬಂದು ದೇವ್ರ ಪೂಜೆಗೆ ಮಾಡಿಬಿಟ್ಟು ಆಮೇಲೆ ಜಿಶು ಒನ್ ವೀಕಿಂದ ನಂಗೆ ಕೇಳ್ತಾ ಇದ್ದಾನೆ, ಪಪ್ಸ್ ಬೇಕು, ಎಗ್ ಪಪ್ ಬೇಕು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಇವತ್ತು ಏನೂ ಅಷ್ಟು ಕೆಲಸ ಇಲ್ಲ, ಮಾಡೋಣ, ಬೇಗ ಆಗುತ್ತೆ egg puffs ಅಂತ ಹೇಳ್ಬಿಟ್ಟು. ಇದು ನಮಗೆ ಈ ಥರ ಪಫ್ ಶೀಟು ಸಿಗುತ್ತೆ ವಾಲ್ಮಾರ್ಟಲ್ಲಿ ಇಲ್ಲ ಫುಡ್ ಬೇಸಿಕ್ಸಲ್ಲಿ, ಆ ಥರ ಎಲ್ಲದರಲ್ಲಾದರೂ ಸಿಗುತ್ತೆ ನಮಗೆ. ಅದಕ್ಕೆ ಒಂದ್ಸಲ ಟ್ರೈ ಮಾಡೋಣ, ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಅವನು ಲಾಸ್ಟ್ ಟೈಮ್ ಇಂಡಿಯಾಗೆ ಬಂದಾಗ ತುಂಬ ಚಿಂದ ತಿಂದಿದ್ದ, ಅವನು ತುಂಬ ಇಷ್ಟ ಆಯ್ತು ಅಲ್ಲಿ ಇಂಡಿಯಾದಲ್ಲಿ. ಸೊ ಅದು ಕೇಳ್ತಾ ಇದ್ದ, ಅಮ್ಮ ಆ ರೀತಿ ನನಗೆ ಬೇಕು, ಆ ರೀತಿ ಅದಕ್ಕೆ ಬೇಕು, ನನಗೆ ಎಗ್ ಪಪ್ ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ಒಂದ್ಸಲ ಟ್ರೈ ಮಾಡೋಣ ನಾನು ಇಲ್ಲೊಂದ್ಸಲಿ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಿರಲ್ಲ, ನಾನು ಏನೇನೋ ಬೇಕೇನೋ ಹೆಂಗೆ ಮಾಡೋದು ಏನೋ ಅಂದ್ಕೊಂಡಿದ್ದೆ. ಬಟ್ ನಾನು ಯೂಟ್ಯೂಬಲ್ಲೇ ಚೆಕ್ ಮಾಡಿದ್ದೆ ಯಾವ ರೀತಿ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು. ಒಬ್ಬೊಬ್ಬರು ಮೇನ್ ಗ್ರೀನ್ ಚಿಲ್ಲಿ ಹಾಕಿದ್ರು, ಒಬ್ಬೊಬ್ಬರಿಲ್ಲ. ಬಟ್ ನಮಗೆ ಸ್ವಲ್ಪ ಖಾರ ಬೇಕು, ನಮ್ಮ ಮನೇಲಿ ಎಲ್ಲರೂ ತಿಂತಾರೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಗ್ರೀನ್ ಚಿಲ್ಲಿ, ಆನಿಯನ್ನು, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು, ಅರಿಶಿನ, ಉಪ್ಪು ಇಷ್ಟ ಹಾಕ್ಕೊಂಡು ಮತ್ತು ಇದರಲ್ಲಿ ಒಂದು ಸ್ವಲ್ಪ ಧನಿಯಾ ಪುಡಿ, ಜಾಸ್ತಿ ಬೇಕಿಲ್ಲ, ಫ್ಲೇವರ್ ತುಂಬ ಗೊತ್ತಾಗುತ್ತೆ. ಸ್ವಲ್ಪ ಖಾರ, ಆಲ್ರೆಡಿ ಗ್ರೀನ್ ಚಿಲ್ಲಿ ಬೇರೆ ಹಾಕಿದ್ದೇನಲ್ಲ, ಸ್ವಲ್ಪ ಖಾರ, ಆಮೇಲೆ ಚಾಟ್ ಮಸಾಲೆ, ಇಷ್ಟೇ, ಬೇರೆ ಇನ್ನೇನು ಬೇಕಿರಲ್ಲ. ಬೇಕಿದ್ದರೆ ಒಬ್ಬೊಬ್ಬರು ಟೊಮೊಟೊ ಹಾಕ್ಕೊತಾರೆ. ಸೊ ನಾನು ಬೇಡ ಅನ್ನಿಸ್ತು, ನಾನು ನಾರ್ಮಲಾಗಿ ಶಾಪಲ್ಲಿ ತಿಂದವಾಗ ನನಗೆಲ್ಲೂ ಟೊಮೊಟೊ ಇದೆ ಅಂತ ಅನಿಸಿಲ್ಲ, ಅದಕ್ಕೋಸ್ಕರ ನಾನು ಬೇಡ ಅನ್ನಿಸ್ತು. ಏನು ಎಗ್ ಬಾಯ್ಲ್ ಮಾಡ್ಕೊಂಡಿದ್ದೆ, ಟೋಟಲ್ ಏಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಫೋರು ಎಗ್ ಬಾಯ್ಲ್ ಮಾಡಿಕೊಂಡೆ. ಆ್ಯಕ್ಚುಲಿ ತ್ರೀನೇ ಮಾಡ್ಕೊಳೋಣ, ನಾನು ಸಿಕ್ಸ್ ಮಾಡ್ಕೊಳೋಣ ಅಂತ ಅಂದ್ಕೊಂಡಿದ್ದಿದ್ದು ನಾನು. ಆಮೇಲೆ ನಮ್ಮ ಹಸ್ಬೆಂಡು ಫ್ರೆಂಡ್ ಬರ್ತಾರೆ, ಸೊ ಅವ್ರಿಗೂ ಮಾಡು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಏಯ್ಟ್ ಮಾಡೋಣ ಅಂತೇಳಿ ಏಯ್ಟಿಗೆ ರೆಡಿ ಮಾಡಿಕೊಂಡೆ. ನೋಡಿ, ಆ ಥರ ಪಫ್ ಶೀಟ್ ಇದ್ದಾವೆಲ್ಲ, ಅವು ಒಂದು ಒಂದು ಶೀಟಲ್ಲಿ ಸಿಕ್ಸ್ ಪಪ್ಸ್ ಆಗುತ್ತೆ. ಒಂದು ಶೀಟ್ ತಗೊಂಡ್ರೆ ಸಿಕ್ಸ್ ಪಪ್ಸ್ ಆಗುತ್ತೆ. ಸೊ ಆರಾಮಾಗಿ ಒಂದು ಫ್ಯಾಮ್ಲಿಗೆ ಆಗುತ್ತೆ ಒಂದು ಶೀಟು, ಎರಡು ಶೀಟ್ ಬರುತ್ತೆ ಒಂದು ಬಾಕ್ಸಲ್ಲಿ. ಸೊ ಈ ಥರ ಏನಾದರೂ ಫಂಕ್ಷನ್ ಆ ಥರ ಮಾಡಬೇಕು ಅಂದರೆ ತುಂಬ ಬೇಗ ಆಗೋಗುತ್ತೆ ಅನಿಸ್ತು ನನಗೆ. ನಾವೇ ಪಫ್ ಶೀಟ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಮಾಡೋದಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಈ ಥರ ರೆಡಿಯಾಗಿ ಸಿಗುತ್ತಲ್ವ, ಸೊ ತುಂಬ ಬೇಗ ಆಗೋಗುತ್ತೆ. ನೋಡಿ ಈ ರೀತಿ ಎಲ್ಲ ಆನಿಯನ್ ಪೇಸ್ಟ್, ಅದು ಅದು ಆನಿಯನ್ ಪಲ್ಯ ಇಟ್ಬಿಟ್ಟು ಆಮೇಲೆ ಎಗ್ ಇಟ್ಬಿಟ್ಟು ನೆಕ್ಸ್ಟು ನಾನು ಇದರಲ್ಲಿ ಏರ್ ಫ್ರೈಯರಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಜನ ಓವನಲ್ಲಿ ಮಾಡ್ತಾರೆ. ಸೊ ಏರ್ ಫ್ರೈಯರಲ್ಲಿ ನನಗೆ ಈಸಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಏರ್ ಫ್ರೈಯರಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಓವನ್ ಯಾಕೆ ಅಂದರೆ ನಾನು ಪಾತ್ರೆಗಳೆಲ್ಲ ಓವೆನಲ್ಲಿ ಇಟ್ಬಿಟ್ಟಿದ್ದೀನಿ. ಸೊ ಮತ್ತೆ ಅದೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಬೇಕು. ಸೊ ಏರ್ ಫ್ರೈಯರಲ್ಲಾದರೆ ಏನು ಕೆಲ್ ಈಸಿ ಆಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಏರ್ ಫ್ರೈಯರಲ್ಲೇ ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ಲಾಸ್ಟಲ್ಲಿ ಇದು ನಾನು ಎಗ್ಗು ಒಂದು ಎಗ್ಗು ಇದು ಮಾಡಿಕೊಂಡು ಒಡ್ಕೊಂಡ್ಬಿಟ್ಟು ಆ ಎಗ್ ಇದೆಲ್ಲ ಮೇಲೆ ಹಚ್ತಾ ಇದ್ದೀನಿ. ಸೊ ಇದರಿಂದ ಸ್ವಲ್ಪ ಅದು ಚೆನ್ನಾಗಿ ಆಗುತ್ತಂತೆ. ನನಗೂ ಗೊತ್ತಿಲ್ಲ ಯಾವ ರೀತಿ ಬರುತ್ತೆ ಏನೋ, ಅದೊಂದು ಟೆನ್ಷನ್ ಮನೆ ಮನಸ್ಸೊಳಗಡೆ. ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಲ್ಲ, ಸೊ ಯಾವ ರೀತಿ ಬರುತ್ತೆ ಏನೋ ಅಂತ ಏನೂ ಗೊತ್ತಿಲ್ಲ. ಬಟ್ ನೋಡೋಣ ಅಂತ ಹೇಳ್ಬಿಟ್ಟು ಈ ಸಲ ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಔಟ್ಸೈಡಿಂದ ನೋಡ್ತಾ ಇದ್ದರೆ ಇನ್ನೂ ಚೆನ್ನಾಗೇ ಬರ್ತಾಯಿದೆ ಅನ್ನಿಸ್ತು ನನಗೆ. ಈ ಸಲ ಎಗ್ ಪಪ್ ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ಇನ್ನೊಂದು ಶೀಟ್ ಇದೆ, ಸೊ ಅದರಿಂದ ವೆಜ್ ಪಪ್ ಟ್ರೈ ಮಾಡೋಣ ಅಂತೇಳಿ ಅಂದ್ಕೊಳ್ತಾ ಇದ್ದೀನಿ. ನೋಡಬೇಕು ಯಾವ ರೀತಿ ಬರುತ್ತೆ ಅಂತ ಅಂದ್ಕೊಂಡೆ. ಬಟ್ ನೋಡೋಕೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದೈತೆ. ಸೇಮು ಶಾಪ್ ಬೇಕ್ರಿಗಳಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ಇತ್ತು. ಚಿಂತಿ ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು. ಎಷ್ಟು ನಾನು ಏರ್ ಫ್ರೈಯರಲ್ಲಿ ಆಗುತ್ತೆ ಇಲ್ವೋ ಅಂದ್ಕೊಂಡೆ, ಬಟ್ ತುಂಬ ಚೆನ್ನಾಗಾಗಿತ್ತು ಏರ್ ಫ್ರೈಯರಲ್ಲಿನೂ. ಇನ್ನು ಜಿಶು ಸ್ಕೂಲಿಂದ ಬಂದಿದ್ದ ತಕ್ಷಣ ಕೊಟ್ಟೆ. ಕರೆಕ್ಟಾಗಿ ಅವ್ನು ಜಿಶು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ರೆಡಿ ಮಾಡಿದೆ. ಸೊ ಅವ್ನು ಫುಲ್ಲು ಖುಷಿಯಾಗ್ಬಿಟ್ಟ ಅವನು. ತುಂಬ ದಿನದಿಂದ ಕೇಳ್ತಾ ಇದ್ದಾನೆ ಒನ್ ವೀಕಿಂದ. ಅದಕ್ಕೋಸ್ಕರ ಇನ್ನು ಅವ್ನು ಬಂದಿದ್ದ ತಕ್ಷಣ ಕೊಟ್ಟಿದ್ದ ತಕ್ಷಣ ತುಂಬ ಖುಷಿ ಆಗಿಬಿಟ್ಟೆ. ಇನ್ನು ಕೃತಿಕಾ ಮಲಗಿ ಎದ್ದೊಳಿದ ಮೇಲೆ ಅವಳಿಗೆ ಬಂದು ಇಲ್ಲಿ ನಾನು ಕೊಟ್ಟೆ ಎಗ್ ಪಪ್ಪು. ಬಟ್ ಎಗ್ ಮಾತ್ರ ತಿಂದ್ಲು ಅಷ್ಟೇ, ಇನ್ನೇನು ತಿಂದಿಲ್ಲ. ನೋಡಿ ಇನ್ನೂ ನಿದ್ದೆ ಕಣ್ಣೆಲ್ಲ ಇದ್ದಾಳೆ. ಅವ್ರ ಅನ್ನ ತಿಂತಾಯಿದ್ರು, ಅದಕ್ಕೋಸ್ಕರ ಇನ್ನು ಬೇಕು ಅಂದಿದ್ದಕ್ಕೆ ಇನ್ನು ಅವಾಗ ಕೊಟ್ಟರೆ ಬರೀ ಎಗ್ಗೊಂದು ತಿಂದ್ಲು ಅಷ್ಟೇ. ಇನ್ನು ಜಿಶು ಬಂದು ವೀಕ್ ಫುಲ್ಲು ಬ್ಯುಸಿಯಾಗೇ ಇರ್ತಾನೆ. ಅವ್ನು ಕೃತಿಕಾಗಿ ಆಟ ಆಡೋಕ್ಕೆ ಸಿಗೋದೇ ಒನ್ ಅವರ್ ಆ ಥರ ಅಷ್ಟೇ ಪಾಪ. ವೀಕೆಂಡಲ್ಲಿ ಮಾತ್ರ ಸ್ವಲ್ಪ ಮನೇಲಿರ್ತಾನೆ, ನಿಮ್ಮ ವೀಕ್ ಫುಲ್ಲು ಬ್ಯುಸಿಯಾಗೇ ಇರ್ತಾನೆ. ಇನ್ನು ಸಾಕರ್ಗೆ ಹಾಕಿದ್ದೀವಿ ಒನ್ ಡೇ. ಸೊ ಅದು ಸಾಕರ್ಗೆ ಹೋಗಿ ಹೋದ ಅವತ್ತು ಈವ್ನಿಂಗು. ಸ್ವಲ್ಪ ಅವತ್ತು ನಾನು ಹೋಗಿರಲಿಲ್ಲ, ಇದು ನಾನು ಹೋಗಿದ್ದಿದ್ದು ತಗೊಂಡಿರೋ ಕ್ಲಿಕ್ಕು. ಯಾಕಂದರೆ ಅಲ್ಲಿ ಫೋಟೋಸ್ ವೀಡಿಯೋಸ್ ಅಲೋ ಇಲ್ಲ, ಅಲೋ ಮಾಡಬಾರ್ದು ಅಂತ. ಬಟ್ ನಮ್ಮ ಹಸ್ಬೆಂಡ್ ಹೇಳ್ತಾನೆ ಇದ್ರು ಬೇಡ ಬೇಡ ಅಂದರು. ನಾನು ಸುಮ್ಮನೆ ಒಂದು ಮೆಮೊರಿ ಇರುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂದು ಕ್ಲಿಕ್ ತಗೊಂಡೆ ಅಷ್ಟೇ, ಇನ್ನೇನು ಜಾಸ್ತಿ ತೊಗೊಳಕ್ಕೆ ಹೋಗಿಲ್ಲ ವೀಡಿಯೋ ಅಲ್ಲಿ. ಆಮೇಲೆ ಬರ್ತಾ ಬರ್ತಾ ಹಸ್ಬೆಂಡ್ ಅವರು ಸ್ವಲ್ಪ ಗ್ರಾಸ್ರಿ ಎಲ್ಲ ತೊಗೊಂಡು ಬಂದರು. ಇನ್ನು ಅವ್ನ ಬಾಕ್ಸ್ಗೆ ಸ್ವಲ್ಪ ಸ್ನ್ಯಾಕ್ಸ್ ಬೇಕಲ್ವ, ಸೊ ಬರೀ ಫ್ರೂಟ್ಸೇ ಹಾಕ್ಕೊಡ್ತಾಯಿದ್ರೆ ಗಲಾಟೆ ಮಾಡ್ತಾಯಿದ್ದಾನೆ. ಅದಕ್ಕೆ ಸ್ವಲ್ಪ ಏನಾದರೂ ಚಿಪ್ಸ್ ಆದರೂ ತೊಗೊಂಡು ಬಾ ಅಂತ ಹೇಳಿದ್ದಕ್ಕೆ ಸ್ವಲ್ಪ ಚಿಪ್ಸು ಫ್ರೂಟ್ಸು ಎಲ್ಲ ತೊಗೊಂಡು ಬಂದರು. ಇನ್ನು ಹಬ್ಬ ಔಟ್ಸೈಡಿಂದ ಬಂದಿದ ತಕ್ಷಣ ಕೃತಿಕಾ ಕೆಲಸನೇ ಅದು, ಬ್ಯಾಗಲ್ಲಿ ಏನೇನಿದೆ ಎಲ್ಲ ಓಪನ್ ಮಾಡಿ ನೋಡಬೇಕು, ಏನೇನಿದೆ ಎಲ್ಲ ಟೇಸ್ಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ಓಪನ್ ಮಾಡಿಕೊಡು ಅಂತ ಇಲ್ಲಿ ನನಗೆ ಹೇಳ್ತಾ ಇದ್ದಾಳೆ. ಇನ್ನು ಎಗ್ ಪಫ್ ತಿಂದ್ರಲ್ಲ, ಸೊ ಅದಕ್ಕೆಲ್ಲ ಏನಾದರೂ ಲೈಟಾಗಿ ಬೇಕು, ಜಾಸ್ತಿ ಬೇಡ ಅಂತ ಹೇಳಿದ್ರು ಮನೆಯಲ್ಲಿ. ಅದಕ್ಕೋಸ್ಕರ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಅಕ್ಕಿ ರೊಟ್ಟಿ ಮಾಡಿದೆ. ಎಲ್ಲರೂ ಒಂದೊಂದು ಅಕ್ಕಿ ರೊಟ್ಟಿ ಆದರೆ ಸಾಕು ಅಂತ ಹೇಳಿದ್ರು. ಎಲ್ಲರಿಗೂ ಒಂದೊಂದು ಅಕ್ಕಿ ರೊಟ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಕ್ಕಿ ರೊಟ್ಟಿಗೆಲ್ಲ ರೆಡಿ ಮಾಡ್ಕೊಂಡು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಈ ನಡುವೆ ಕೃತಿಕನೂ ತಿಂತಾಳೆ ರೊಟ್ಟಿ ಚಪಾತಿ ಅದೆಲ್ಲ ಆರಾಮಾಗಿ ತಿಂತಾಳೆ. ಸೊ ಒಂದು ಅವಳಿಗೊಂದು ಸ್ಮಾಲ್ ರೊಟ್ಟಿ, ಇನ್ನೆಲ್ಲರಿಗೂ ಒಂದೊಂದು ರೊಟ್ಟಿ. ಸೊ ಇದ್ರ ಜೊತೆಗೆ ಸ್ವಲ್ಪ ಮೊಸರನ್ನ ಕೊಟ್ಬಿಡ್ತೀನಿ. ಸ್ವಲ್ಪ ಅದಕ್ಕೂ ಮೊಸರನ್ನಕ್ಕೆ ಒಗ್ಗರಣೆ ಎಲ್ಲ ಇದ್ರೇ ತಿನ್ನೋದು. ಸೊ ಇದ್ರ ಜೊತೆಗೆ ಸ್ವಲ್ಪ ಮೊಸರನ್ನ ಹಾಕ್ಕೊಟ್ರೆ ರೊಟ್ಟಿ ತಿ ರೊಟ್ಟಿ ಅವಳೇ ತಿನ್ಬಿಡ್ತಾಳೆ, ಇನ್ನು ಮೊಸರನ್ನ ಮಾತ್ರ ನಾನು ತಿನ್ನಿಸ್ಬೇಕು. ಸೊ ನೋಡ್ಬೋದು ಮಕ್ ನಂಗೆ ಅವಳಿಗೆ ಎತ್ಕೊಂಡು ಎತ್ಕೊಂಡು ಅಡುಗೆ ಮಾಡ್ತೀನಲ್ಲ, ಸೊ ಫುಲ್ಲು ಲೆಫ್ಟ್ ಹ್ಯಾಂಡೆಲ್ಲ ಫುಲ್ಲು ಪೇಯ್ನ್ ಬರುತ್ತೆ. ಅವಳು ಇಳಿಯೋದಿಲ್ಲ, ಎತ್ಕೊಂಡೇ ಇರಬೇಕು, ಎತ್ಕೊಂಡೇ ಅಡುಗೆ ಮಾಡಬೇಕು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಔಟ್ಸೈಡ್ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನೀವು ಹೀಗೆ ಸುಮ್ಮನೆ ಔಟ್ಸೈಡ್ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಧ್ಯ ವೈಟಾಗಿದೆ, ಕೆಳಗಡೆ ಎಲ್ಲ ಮಳೆ ಬರೋ ಥರ ಇದೆ, ಮಧ್ಯೆ ಬಿಸಿಲು ಥರ ಅನಿಸ್ತಾ ಇತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ, ಅದಕ್ಕೆ ಅದೊಂದು ತಗೊಂಡೆ. So thank you, bye.